ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್. ಬಂಧುಗಳೇ, ಬಂಗಾರಪೇಟೆ ಪಟ್ಟಣದಲ್ಲಿ ಸಹಜವಾಗಿ ನಾರ್ಮಲ್ ಮಳೆ ಬಿದ್ದರೂ ಸಹ ಬಸ್ ಸ್ಟ್ಯಾಂಡ್ ಹತ್ರ ಕಾರೋನೇಷನ್ ರೋಡ್ ಏನಿದೆ, ಬಾಲಚಂದ್ರ ಥಿಯೇಟರ್ ಮುಂದ್ಗಡೆ ಅರ್ಧ ಅಡಿಯಿಂದ ಒಂದು ಅಡಿ ನೀರು ನಿಲ್ಲುತ್ತೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಇದು ಪುರಸಭೆಗೂ ಭಾರಿ ತಲೆನೋವು ಕೊಡ್ತಕ್ಕಂಥ ಒಂದು ಏರಿಯಾ ಅದು. ಇಲ್ಲಿ ಆ ಒಂದು ಸ್ಥಿತಿ ಮಳೆಗಾಲದಲ್ಲಿ ಈ ಸಾರ್ವಜನಿಕರಿಗೆ ಅಷ್ಟೊಂದು ಕಷ್ಟ, ಅಷ್ಟೊಂದು ಹಿಂಸೆ ಕೊಡ್ತಕ್ಕಂಥ ಒಂದು ಸನ್ನಿವೇಶ ಹೇಗೆ ನಿರ್ಮಾಣವಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಅಂಗಡಿಗಳು, ಬಾರುಗಳು ಏನಿದೆ ಕಂಪ್ಲೀಟ್ ಎಲ್ಲನೂ ಚರಂಡಿಯ ಮೇಲ್ಭಾಗದಲ್ಲಿ ಸಂಪೂರ್ಣ ಚರಂಡಿಯನ್ನು ಕ್ಲೋಸ್ ಮಾಡಿಬಿಟ್ಟು ಚರಂಡಿ ಮೇಲೆ ಬಂದು ಅಂಗಡಿಗಳನ್ನು ನಿರ್ಮಿಸ್ಕೊಂಡಿರ್ತಾರೆ. ಮಳೆ ನೀರು ಹೋಗೋದಕ್ಕೆ ಚರಂಡಿಗೆ ಸರಿಯಾದ ಪುರಸಭೆಯವರು ಕರೆಕ್ಟಾಗಿ ನೀಟಾಗಿ ಅಲ್ಲಿ ವ್ಯವಸ್ಥೆ ಮಾಡಿದ್ರು ಸಹ ಅದನ್ನೆಲ್ಲ ಮುಚ್ಚಿಬಿಟ್ಟು ಎರಡು ಇಂಚ್ ಪೈಪ್ ಹಾಕಿಬಿಟ್ಟು ಅಲ್ಲಿ ಮಿಕ್ಕಿದ್ದನ್ನೆಲ್ಲನೂ ಕ್ಲೋಸ್ ಮಾಡಿ ಅಂಗಡಿಗಳನ್ನ ಚರಂಡಿ ಮೇಲೆ ತಂದು ನಿಲ್ಲಿಸ್ಬಿಡ್ತಾರೆ. ಆದ್ದರಿಂದ ಈ ಒಂದು ಸಮಸ್ಯೆ ಅಲ್ಲಿ ಕಾಡ್ತಾ ಇದೆ. ಬಂಗಾರಪೇಟೆಯ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬಂಗಾರಪೇಟೆ ನಗರವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ಮಿಸ್ತಾ ಇದ್ದಾರೆ, ನಿರ್ಮಿಸಿದ್ದರು ಸಹ. ಚರಂಡಿಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು ನೀಟಾಗಿ ರೆಡಿ ಮಾಡಿರೋದು ಕಾಣಿಸುತ್ತೆ. ಆದರೆ ಈ ಒಂದು ಜಾಗ ಏನಿದೆ ಬಂಗಾರಪೇಟೆಯ ಹೃದಯ ಭಾಗನೇ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಕಡೆಯಿಂದ ಎಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೇನು ಬಸ್ಸಲ್ಲಿ ಸಹ ಟ್ರೈನಲ್ಲಿ ಸಹ ಬಂದು ಇಳಿದಿದ ತಕ್ಷಣ ಸಿಗುವಂಥದ್ದೇನೆ ಈ ಒಂದು ಏರಿಯಾನೇ. ಆ ಏರಿಯಾ ಮಳೆಗಾಲದಲ್ಲಿ ಈ ಥರ ಬಂದು ಸನ್ನಿವೇಶ ಬಂದು ನೋಡಿದಾಗ ಇಡೀ ನಮ್ಮ ಬಂಗಾರಪೇಟೆ ಏನಿದೆ, ಈ ಬಂಗಾರಪೇಟೆಗೇನೆ ಒಂದು ಕೆಟ್ಟ ಹೆಸರನ್ನ ಮಳೆ ಸಮಯದಲ್ಲಿ ಕೊಡ್ತಾ ಇದೆ. ಆ ಇಷ್ಟು ಸಮಸ್ಯೆ ಸಾಲದು ಅಂತೇಳಿ ನೋಡಿ, ಅಂಗಡಿ ಮಾಲೀಕ ನೋಡಿ ಇಲ್ಲೊಂದು ಲೋಡು, ಟ್ರಾಕ್ಟರ್ ಲೋಡ್ ಮಣ್ಣನ್ನು ತಂದು ಸುರಿದು ರಸ್ತೆಗೇನೆ ಅವನ ಅಂಗಡಿ ಮುಂದ್ಗಡೆ ಹೈಟ್ ಮಾಡಿಸ್ಕೊತಾ ಇದ್ದಾನೆ. ಆ ಈ ಮಣ್ಣು ಮಳೆ ಬಿದ್ದರೆ ಎಲ್ಲೋಗುತ್ತೆ? ಎಲ್ಲ ಹೋಗಿ ಚರಂಡಿ ಸೇರುತ್ತೆ, ಮತ್ತೆ ಚರಂಡಿ ಬ್ಲಾಕ್ ಆಗುತ್ತೆ, ಮತ್ತೆ ಇದೇ ನಿರ್ಮಾಣ ಇದೇ ಸಮಸ್ಯೆ ನಿರ್ಮಾಣ ಆಗುತ್ತೆ. ದಯವಿಟ್ಟು ಅಧಿಕಾರಿಗಳು ಇದರ ಈ ಒಂದು ಅಂಗಡಿಗಳೇನಿದೆ, ಇಲ್ಲೇ ನಿರ್ಮಿಸಿರತಕ್ಕಂಥ ಅಂಗಡಿಗಳ ಹಾಗೂ ಆ ಒಂದು ಕಟ್ಟಡಗಳನ್ನು ತೆರವುಗೊಳಿಸಬೇಕು. ಆ ಕಾಂಕ್ರೀಟ್ ಏನು ಕಟ್ಟಿದ್ದಾರೆ ಆ ವ್ಯವಸ್ಥೆನ ತೆರವುಗೊಳಿಸಿ ಮಳೆ ನೀರು ಸರಾಗವಾಗಿ ಮೋರಿಗೆ ಸೇರತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಪುರಸಭೆ ಮಾಡ್ತಾನೆ ಇದೆ, ಮಾಡುತ್ತೆ, ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರ ಪುರಸಭೆಯವರು ಮಾಡಿದ ತಕ್ಷಣ ಒಂದು ಎರಡರಿಂದ ಮೂರು ದಿನಗಳಲ್ಲೇ ಮತ್ತೆ ಅದೇನೆ ಅದೇ ಥರನೇ ಆ ಚರಂಡಿ ಮೇಲೆ ಅದೇ ಒಂದು ರೀತಿ ಇವರು ಕಟ್ ಕಾಂಕ್ರೀಟ್ಗಳನ್ನು ಹಾಕ್ಕೊಂಡು ಮತ್ತೆ ಅಂಗಡಿಗಳನ್ನು ಚರಂಡಿ ಮೇಲೆಗೆ ಬಂದ್ಬಿಡ್ತಾರೆ. ದಯವಿಟ್ಟು ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಕೊಡಬೇಕು.